ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಡಾಕ್ಟರ್ ಕರುಣಾ ಎ ಜಮದರಖಾನಿ.
Ganakogile Revanasiddaiah Hiremath ಸಂಗೀತಗಾರರೆಂದರೆ ಕೇವಲ ಉಪಜೀವನಕ್ಕಾಗಿ, ಹೊಟ್ಟೆ ಹೊರೆಯುವುದಕ್ಕಾಗಿ ಮಾತ್ರ ಹಾಡುವ, ನುಡಿಸುವ ಕಲಾವಿದರಾಗುವುದಿಲ್ಲ. ಸಂಗೀತಗಾರರು ಸಾಧಕರಾಗಿರುತ್ತಾರೆ, ಪರಿಶ್ರಮ ಜೀವಿಗಳಾಗಿರುತ್ತಾರೆ, ಏಕಾಂಗಿಯಾಗಿರುತ್ತಾರೆ. ಸಂಗೀತ ರಸ ಆಸ್ವಾದನೆ ಮಾಡುವ ಸಭಿಕರನ್ನು ಹೆಚ್ಚು ಇಷ್ಟಪಡುತ್ತಾ ಇರುವವರ ಸಾಲಿನಲ್ಲಿ Ganakogile Revanasiddaiah Hiremath ಅವರು ಕಂಗೊಳಿಸುತ್ತಿರುವರು. ಶ್ರೀ ರೇವಣಸಿದ್ದಯ್ಯ ಅವರು ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಶ್ರೀಮತಿ ಸಂಗಮ್ಮ ಸಿದ್ದರಾಮಯ್ಯ ಹಿರೇಮಠರ ಸುಪುತ್ರರಾಗಿ ಜೂನ್ ಆರು ಹತ್ತೊಂಬತ್ತು ನೂರ ಎಪ್ಪತ್ತೈದರಂದು ಜನಿಸಿದರು. ಎಂ ಮ್ಯೂಸಿಕ್ ವಿದ್ವತ್ ವಿಶಾರದ ಹಿಂದೂಸ್ತಾನಿ ಸಂಗೀತದಲ್ಲಿ ಪ್ರಾವೀಣ್ಯತೆ ಪಡೆದಿರುವರು. ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳಲ್ಲಿ ಅವರು ವಿದ್ಯೆ ಪಡೆದಿರುತ್ತಾರೆ. ರೇವಣಸಿದ್ದಯ್ಯನವರು ಗುರು ಪುಟ್ಟರಾಜ್ ಶಿಷ್ಯರಾಗಲು ಅದೆಷ್ಟು ಜನ್ಮ ತಪಸ್ಸು ಮಾಡಿರಬೇಕೆಂದೆನಿಸುತ್ತದೆ. ಗುರುಗಳಲ್ಲಿ ಸಂಗೀತಶಾಸ್ತ್ರ, ಪುರಾಣ ಕಲಿತರು, ಮಾನವೀಯ ಮೌಲ್ಯ ಗಳಿಸಿದರು. ಮಧುರ ಕಂಠ ಇವರಿಗೆ ದೇವರ ದೇಣಿಗೆಯಾಗಿ ಬಂದಿದೆ. ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯನ, ಸುಗಮ ಸಂಗೀತ, ವಚನ ಸಂಗೀತ, ಭಾವಗೀತೆ, ಭಕ್ತಿಗೀತೆ, ದಾಸರ ಹಾಡು ಇತ್ಯಾದಿ ಸಂಗೀತ ಪ್ರಕಾರಗಳಲ್ಲಿ ಇವರು ಪರಿಣಿತರಾಗಿದ್ದಾರೆ. ಇವರ ಮಧುರ ಕಂಠದಿಂದ ಬರುವ ಜಾನಪದ ಹಾಡುಗಳು ಕೇಳುಗರಲ್ಲಿ ಕಣ್ಣೀರು ತರಿಸದೇ ಇರವು. ರೇವಣಸಿದ್ದಯ್ಯ ಹಿರೇಮಠರ ಹಾಡುಗಾರಿಕೆಯ ಗತ್ತು, ವಿನಯಶೀಲತೆ, ಸೌಜನ್ಯವನ್ನು ಮೆಚ್ಚಿದ ಜನತೆ ಮೇಲಿಂದ ಮೇಲೆ ತಮ್ಮ ಹಳ್ಳಿಗಳಿಗೆ, ಮಠಮಾನ್ಯಗಳಿಗೆ ಕರೆಸಿಕೊಂಡು ಹಾಡು ಹಾಡಿಸಿ ಆನಂದಪಟ್ಟಿರುತ್ತಾರೆ. ರೇವಣಸಿದ್ದಯ್ಯ ಅವರು ಚಂದಾಪುರದಲ್ಲಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಸೇವಾ ಸಂಘ ಸ್ಥಾಪಿಸುವ ಮೂಲಕ ಅನೇಕ ಸಂಗೀತ ಕಾರ್ಯಕ್ರಮಗಳನ್ನು ನಡೆಸಿಕೊಡುತ್ತಿದ್ದಾರೆ. ಗವಾಯಿಗಳ ಜನ್ಮ ದಿನಾಚರಣೆಯನ್ನು ಪ್ರತಿ ವರ್ಷ ಅದ್ದೂರಿಯಾಗಿ ಆಚರಿಸುತ್ತಾರೆ. ನಾಡಿನ ಸುಪ್ರಸಿದ್ಧ ಸಂಗೀತಗಾರರನ್ನ, ಕೊಳಲುವಾದಕರನ್ನ, ಭರತನಾಟ್ಯ ಕಲಾವಿದರನ್ನ ಕರೆಯಿಸಿ ಚಿಂಚೋಳಿಯಲ್ಲಿ ಸಂಗೀತದ ರಸಗಂಗೆಯನ್ನೇ ಹರಿಸುತ್ತಿದ್ದಾರೆ. ವಿಶ್ವಗಾನ ಉಭಯರತ್ನ ಪುಟ್ಟರಾಜ್ ಸಮ್ಮಾನ್ ಎನ್ನುವ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಶ್ರೀಯುತರು Akashvani, ದೂರದರ್ಶನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸೇರಿದಂತೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ, ಕನ್ನಡ ನಾಡಿನ ಹೆಸರಾಂತ ಉತ್ಸವಗಳಲ್ಲಿ ತಮ್ಮ ಪ್ರತಿಭೆ ಮೆರೆದಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳಲ್ಲಿ ಅಮೋಘ ಸೇವೆ ಸಲ್ಲಿಸಿದ್ದಾರೆ. ರಂಗಭೂಮಿ ಗವಾಯಿಗಳವರನ್ನ ಬಿಟ್ಟಿಲ್ಲ. ದೇವರು ಮಾಡಿದ ತಪ್ಪು, ಬಡವ ಬದುಕಲೇಬೇಕು, ಕೆಂಚ ಬಸವೇಶ್ವರ ಮಹಾತ್ಮೆ ನಾಟಕಗಳಲ್ಲೂ ಸಹ ಸಂಗೀತ ಧಾರೆ ಎರೆದಿದ್ದಾರೆ. ರೇವಣಸಿದ್ದಯ್ಯ ಹಿರೇಮಠರ ಪ್ರತಿಭಾನ್ವಿತ ಸೇವೆಗೆ ಅನೇಕ ಪ್ರಶಸ್ತಿಗಳು ಇವರ ಕಿರೀಟದಲ್ಲಿ ಕಂಗೊಳಿಸುತ್ತಿವೆ. ಹುಕ್ಕೇರಿ ಶ್ರೀ ಶಾಂತಲಿಂಗೇಶ್ವರ ಹಿರೇಮಠರ ಶ್ರೀ ರೇಣುಕಾಶ್ರೀ ಪ್ರಶಸ್ತಿ, ಬಾಗಲಕೋಟೆಯ ಶಿವಾನುಭವ ಮಂದಿರದ Ganakogile ಪ್ರಶಸ್ತಿ, ಬಸವ ಕಲ್ಯಾಣ ಎಸ್ಆರ್ಎಂ ಟ್ರಸ್ಟ್ ವತಿಯಿಂದ ಸಂಗೀತ ಶಿರೋಮಣಿ ಪ್ರಶಸ್ತಿ, ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರಿಂದ ಶ್ರೀ ಚನ್ನ ರತ್ನ ಪ್ರಶಸ್ತಿ ಇವುಗಳೊಂದಿಗೆ ಇನ್ನೂ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿ ಸಂಗೀತ ಮೇರು ಪರ್ವತದ ಕೀರ್ತಿ ಹೆಚ್ಚಿಸಿದ್ದಾರೆ. Ganakogile ರೇವಣಸಿದ್ದಯ್ಯ ಹಿರೇಮಠರ ವ್ಯಕ್ತಿತ್ವದ ಪರಿಚಯಾತ್ಮಕ ಕೃತಿ ರಚಿಸಿ ಹೊರತರುವಲ್ಲಿ ಮಕ್ಕಳ ಪ್ರೀತಿಯ ಶಿಕ್ಷಕರು, ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ, ಸದಾ ಸಂಶೋಧನೆಯ ತುಡಿತದಲ್ಲಿರುವವರು ಆಗಿರುವ ಬಸವರಾಜ್ ಐನೋಳಿಯವರನ್ನ ಅಭಿನಂದಿಸಲೇಬೇಕು. ಈ ಕೃತಿಯಲ್ಲಿ ಐನೋಳಿಯವರು ಓದುಗರ ಮನಮುಟ್ಟುವಂತೆ ಸರಳ ಸುಂದರವಾಗಿ ಎಳೆ ಎಳೆಯಾಗಿಸಿದ್ದಾರೆ. ಕಲ್ಯಾಣ ಕರ್ನಾಟಕ ಶಿಕ್ಷಕ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಬಸವರಾಜ್ ಐನೋಳಿಯವರು ತುಂಬಾ ಆತ್ಮಾಭಿಮಾನದಿಂದ ಈ ಗ್ರಂಥವನ್ನು ರಚಿಸಿದ್ದಾರೆ. ಮುಗ್ಧ, ನಿರಾಳ, ಕಲ್ಮಶವಿಲ್ಲದ ಹೃದಯವಂತ ಕಲಾವಿದನ ಕುರಿತು ಗ್ರಂಥ ರಚಿಸುವ ಆಲೋಚನೆ ನನ್ನಲ್ಲಿ ಚಿಗುರೊಡೆಯಿತು. ಈಗ ರಚಿಸಿರುವ ಕೃತಿ ರೇವಣಸಿದ್ದಯ್ಯ ಹಿರೇಮಠರ ಬದುಕಿನ ಒಂದು ಮಗ್ಗುಲ ಪರಿಚಯ ಮಾತ್ರ. ಏಕೆಂದರೆ ರೇವಣಸಿದ್ದಯ್ಯನವರು ಸಂಗೀತದ ಕುಲುಮೆಯಲ್ಲಿ ಪುಟವಿಟ್ಟ ಬಂಗಾರವಾಗಿದ್ದಾರೆ, ಅನುಭವದ ಗಣಿಯಾಗಿದ್ದಾರೆ. ಅವರನ್ನ ಪರಿಚಯಿಸುವ ಅಲ್ಪ ಪ್ರಯತ್ನ ನನ್ನಿಂದ ಆಗಿದೆ ಎಂದು ಲೇಖಕರು ಬಹಳ ಪ್ರಾಂಜಲ ಮನಸ್ಸಿನಿಂದ ಹೇಳಿಕೊಂಡಿದ್ದಾರೆ. ಹಾರಕೂಡದ ಶಟಸ್ಥಲ ಬ್ರಹ್ಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಶುಭಾಶೀರ್ವಾದ ನೀಡಿದ್ದಾರೆ. ಶಿವಮೊಗ್ಗದ ಪರಮ ಪೂಜ್ಯ ಶ್ರೀ ಕಲ್ಲಯ್ಯ ಅಜ್ಜಯ್ಯನವರು ಶುಭಾಶೀರ್ವಚನ ನೀಡಿ ಹಾರೈಸಿದ್ದಾರೆ. ಬೀದರ್ನ ಪ್ರೊಫೆಸರ್ ಎಸ್ ವಿ ಕಲ್ಮಠ್ ಅವರು ಮುನ್ನುಡಿಯಲ್ಲಿ ಲೇಖಕರಿಗೆ ಆಯುರಾರೋಗ್ಯ ಭಾಗ್ಯ ದೊರೆಯಲಿ ಎಂದು ಪ್ರಾರ್ಥಿಸಿದ್ದಾರೆ. ಪ್ರಕಾಶಕರ ನುಡಿ ಮೂಲಕ ಪ್ರೊಫೆಸರ್ ಮಲ್ಲಿಕಾರ್ಜುನ್ ಪಾಲ್ಮೂರ್ ರವರು ಕೃತಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗ್ರಂಥದಾನಿಗಳಾದ ಶ್ರೀಮತಿ ಕಸ್ತೂರಿಬಾಯಿ ಮತ್ತು ಶ್ರೀ ಅಂಬಣ್ಣ ರಟ್ಕಲ್ ದಂಪತಿಗಳು ಕೃತಿ ಓದಿಗರ ಕೈ ಸೇರುವಲ್ಲಿ ಪವಿತ್ರ ದಾನಿಗಳಾಗಿದ್ದಾರೆ. ತಾಲೂಕು ಚಿಂಚೋಳಿ ಕನ್ನಡ ಸಾಹಿತ್ಯ ಪರಿಷತ್ತು ಗ್ರಂಥದ ಪ್ರಕಾಶಕರು. ಈ ಪುಸ್ತಕದ ಬೆಲೆ ಒಂದು ನೂರು ರೂಪಾಯಿ. ಇದರ ಪುಟಗಳ ಸಂಖ್ಯೆ ನೂರ ಐವತ್ತು.